ಹಾಯ್ ಫ್ರೆಂಡ್ಸ್, ಗಾರ್ಡನ್ ಹಾಬಿಗೆ ಸ್ವಾಗತ. ನಾನು ಅವತ್ತು ನಿಮಗೆ ಕಿಚನ್ ವೇಸ್ಟಿದ್ದು ಸ್ಲರಿ ಎಲ್ಲ ಮಾಡುವುದು ಹೇಗೆ ಮತ್ತು ಗಿಡಗಳಿಗೆ ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೇನೆ. ನಾನು ನಿಮಗೆ ಈ ಸ್ಲರಿ ಹಾಕಿದ ನನ್ನ ಕುಂಬಳಕಾಯಿಯ ಗಿಡದಲ್ಲಿ ಎಷ್ಟು ಕುಂಬಳಕಾಯಿ ಬಿಟ್ಟಿದೆ ಅನ್ನೋದನ್ನು ತೋರಿಸ್ತೇನೆ ನೋಡಿ. ಒಂದು ಈ ಕಡೆ ಕೆಳಗೆ ಎಲ್ಲ ಬಿಟ್ಟಿದ್ದು ಫ್ರೆಂಡ್ಸ್, ಇದು ಇವಾಗ ನೋಡಲಿಕ್ಕೆ ಕಾಣೋದಿಲ್ಲ, ನಾನು ತೆಗೆದು ತಂದು ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಮೇಲೆ ಕೂಡ ಹಬ್ಬಿದೆ ಅದು. ಇಲ್ಲಿ ಒಂದು ಬಳ್ಳಿ ಇದೆ ನೋಡಿ, ಇಲ್ಲಿ ಒಂದು ಕುಂಬಳಕಾಯಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಒಂದಿದೆ ನೋಡಿ ಕೆಳಗಡೆ, ಅಂದರೆ ಜಾರ್. ಇಲ್ಲಿ ಬುಡ ನೋಡಿ ಎಷ್ಟು ದೊಡ್ಡದಿದೆ. ನಾನಿಲ್ಲಿ ಇದು ವೇಸ್ಟ್ ಆಗುವ ಜಾಗದಲ್ಲಿ ಮಾಡಿದ್ದೇನೆ. ನೀವು ವೇಸ್ಟ್ ಜಾಗದಲ್ಲಿ ಈ ಥರ ತರಕಾರಿಗಳನ್ನು ಬೆಳ್ಕೊಳ್ಬೋದು. ಫ್ರೆಂಡ್ಸ್, ಇಲ್ಲಿ ಚೀನಿಕಾಯಿ ಫ್ರೆಂಡ್ಸ್ ಇಲ್ಲಿ ಚೀನಿಕಾಯಿ ಸಿಹಿ ಕುಂಬಳ ಅಂತ ಹೇಳ್ತಾರಲ್ಲ, ಅದರದ್ದು ಸಬಳ್ಳಿ ಇದೆ. ಇದು ನೋಡಿ, ಚಿಕ್ಕ ಕಾಯಿ ಇಲ್ಲಿ ಬಿಟ್ಟಿದೆ, ದೊಡ್ಡ ಕಾಯಿ ಕೆಳಗಡೆ ಉಂಟು, ತಗೊಂಡು ಬರ್ತೇನೆ ನಾನು. ಇಲ್ಲಿ ನೋಡಿ ಕಾಣಿಸ್ತಿದೆಯಾ ನೋಡಿ ಫ್ರೆಂಡ್ಸ್, ಒಂದು ಸಿಹಿ ಕುಂಬಳ ಸಿಕ್ತು. ದೊಡ್ಡದಿದೆ ಇದು ನೋಡಲಿಕ್ಕೆ, ಹೀಗೆ ದೂರದಿಂದ ತೆಗಿತಾ ಇದ್ದೇನೆ, ಹಾಗಾಗಿ ಚಿಕ್ಕದಾಗಿ ಕಾಣ್ತದೆ. ಇನ್ನು ಕುಂಬಳಕಾಯಿ ಎಷ್ಟಿದೆ ನೋಡುವ. ಫಸ್ಟಿಗೆ ನಾನು ಇಲ್ಲಿಂದ ತೆಗೆದು ಹಾಕ್ತಾ ಇದ್ದೇನೆ. ಇಲ್ಲಿ ಎರಡು ಕುಂಬಳಕಾಯಿ ಇತ್ತು, ಇನ್ನು ಕೆಳಗಡೆ ಇದೆ, ಆದರೆ ವಿಡಿಯೋ ತೆಗಿಲಿಕ್ಕೆ ಸ್ವಲ್ಪ ಜಾರ್ತದೆ, ಹಾಗಾಗಿ ನಾನು ತೆಗೆದು ತಂದು ಆಮೇಲೆ ನಿಮಗೆ ತೋರಿಸ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಇದೆ ನೋಡಿ ಕುಂಬಳಕಾಯಿ ಮತ್ತು ಒಂದು ಚೀನಿಕಾಯಿ. ಚೀನಿಕಾಯಿ ಈಗಿನ್ನೂ ಆಗಲಿಕ್ಕೆ ಶುರುವಾಗಿದೆ, ಸಿಹಿ ಕುಂಬಳ. ಇನ್ನೂ ಕೂಡ ತುಂಬ ಚಿಕ್ಕ ಚಿಕ್ಕ ಕಾಯಿ ಬಿಟ್ಟಿದೆ ಕುಂಬಳದಲ್ಲಿ ಕೂಡ ಆಗ್ಬೋದು. ನಾನು ಇದಕ್ಕೋಸ್ಕರ ಏನು ಎಕ್ಸ್ಟ್ರಾ ಟೈಮ್ ಏನು ಕೊಟ್ಟಿಲ್ಲ, ಅಥವಾ ಬೇರೆ ಯಾವುದೋ ಫರ್ಟಿಲೈಸರ್ ಆಗಲಿ ಏನೂ ಹಾಕಲಿಲ್ಲ. ಅದು ನಾನು ಅವತ್ತೇ ತೋರಿಸಿದೆ ನಿಮಗೆ, ಕಿಚನ್ ವೇಸ್ಟ್ ಇದ್ದು ಸ್ಲರಿ ಇದು ಮಾತ್ರ ಹಾಕಿ ಬೆಳೆಸಿದ್ದೇನೆ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. Thank you.